ಇರ್ತಕ್ಕಂಥ ಸರ್ವರಿಗೂ ಮತ್ತು ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಕವಿ ಮನಸ್ಸುಗಳಿಗೂ ವಂದಿಸುತ್ತಾ ಸ್ವಾತಂತ್ರ್ಯೋತ್ಸವದ ದಿನದ ಕುರಿತಾಗಿ ಬರೆದಿರ್ತಕ್ಕಂಥ ಒಂದು ಕವಿತೆಯನ್ನು ನಾನು ವಾಚಿಸ್ತೇನೆ. ಕವನದ ಶೀರ್ಷಿಕೆ ನಮ್ಮ ಪಾಳಿ ಅಲ್ಲೇ ನಿಂತಿದೆ. ಕವನದ ಶೀರ್ಷಿಕೆ ನಮ್ಮ ಪಾಳಿ ಅಲ್ಲೇ ನಿಂತಿದೆ. ದೂರ ದೂರದವರೆಗೆ ಪ್ರಜೆಗಳು ಪಾಳಿಯಲ್ಲಿ ನಿಂತಿದ್ದರು. ದೂರ ದೂರದವರೆಗೆ ಪ್ರಜೆಗಳು ಪಾಳಿಯಲ್ಲಿ ನಿಂತಿದ್ದರು. ಮಕ್ಕಳು, ಮಹಿಳೆಯರು, ದೀನರು, ದಲಿತರು, ಹಿರಿಯರು. ಮಕ್ಕಳು, ಮಹಿಳೆಯರು, ದೀನರು, ದಲಿತರು, ಹಿರಿಯರು. ಮುಖದಲ್ಲಿ ಮಂದಹಾಸ ಹೊತ್ತು, ಮುಖದಲ್ಲಿ ಮಂದಹಾಸ ಹೊತ್ತು. ಸರತಿಯ ಸಾಲು ತುಸು ತುಸು ಕರಗುತ್ತಿತ್ತು. ಸರತಿಯ ಸಾಲು ತುಸು ತುಸು ಕರಗುತ್ತಿತ್ತು. ಪಾಳಿ ಸರಿದಷ್ಟು ಹಿಗ್ಗು ಬತ್ತಿದ ಕರಳುಗಳಿಗೆ, ಪಾಳಿ ಸರಿದಷ್ಟು ಹಿಗ್ಗು ಬತ್ತಿದ ಕರಳುಗಳಿಗೆ. ನಮ್ಮ ಪಾಳಿ ಅಲ್ಲೇ ನಿಂತಿದೆ. ಸಾಲನ್ನು ಕಟ್ಟುನಿಟ್ಟಾಗಿ ಕಾಪಾಡುತ್ತಿದ್ದ ಕಾವಲುಗಾರ, ಸಾಲನ್ನು ಕಟ್ಟುನಿಟ್ಟಾಗಿ ಕಾಪಾಡುತ್ತಿದ್ದ ಕಾವಲುಗಾರ, ಅವನೇನು ಮಾಡಬಹುದು ಹೇಳಿ ಪಾಪ, ಅವನೇನು ಮಾಡಬಹುದು ಹೇಳಿ ಪಾಪ. ಅವನ ಜಾತಿಯವರು, ಅವನ ಮತಿಯವರು, ಅವನ ಸಂಬಂಧಿಕರು, ಪರಿಚಯಸ್ಥರು ಬಂದರಂತೆ. ಅವರಿಗೆ ನಮಗಿಂತ ಮುಂದೆ ನಿಲ್ಲಿಸಿದ, ಅವರಿಗೆ ನಮಗಿಂತ ಮುಂದೆ ನಿಲ್ಲಿಸಿದ. ಮತ್ತೆ ನಮ್ಮ ಪಾಳಿ ಅಲ್ಲೇ ನಿಂತಿತ್ತು. ಮತ್ತೆ ಯಾರೋ ದೊಡ್ಡ ಮನುಷ್ಯರು ದೊಡ್ಡ ಮೋಟಾರಿನಲ್ಲಿ ಬಂದರು. ಮತ್ತೆ ಯಾರೋ ದೊಡ್ಡ ಮನುಷ್ಯರು ದೊಡ್ಡ ಮೋಟಾರಿನಲ್ಲಿ ಬಂದರು. ಅವರಿಗೆಲ್ಲರೂ ಕೈ ಮುಗಿದು ಮುಂದೆ ಕರೆದೊಯ್ದರು. ಅವರಿಗೆಲ್ಲರೂ ಕೈ ಮುಗಿದು ಮುಂದೆ ಕರೆದೊಯ್ದರು. ಯಾರೋ ಅಧಿಕಾರಿಗಳಂತೆ ಅವರು ಹೇಳಿದಂತೆ ಎಲ್ಲರೂ ಕೇಳುತ್ತಾರಂತೆ. ಯಾರೋ ಅಧಿಕಾರಿಗಳಂತೆ ಅವರು ಹೇಳಿದಂತೆ ಎಲ್ಲರೂ ಕೇಳುತ್ತಾರಂತೆ. ಅವರೂ ಮುಂದೆಯೇ ಹೋದರು, ಅವರು ಮುಂದೆಯೇ ಹೋದರು. ಮತ್ತೆ ನಮ್ಮ ಪಾಳಿ ಅಲ್ಲೇ ನಿಂತಿತ್ತು. ಮತ್ತೆ ನಮ್ಮ ಪಾಳಿ ಅಲ್ಲೇ ನಿಂತಿತ್ತು. ಬಿಳಿ ಬಟ್ಟೆ ತೊಟ್ಟ, ಬಿಳಿ ಬಟ್ಟೆ ತೊಟ್ಟ ಬೊಕ್ಕ ತೆಲೆಯ ಡುಮ್ಮು ಹೊಟ್ಟೆಯ ಮನುಷ್ಯನೊಬ್ಬ, ಬಿಳಿ ಬಟ್ಟೆ ತೊಟ್ಟ ಬೊಕ್ಕ ತಲೆಯ ಡುಮ್ಮು ಹೊಟ್ಟೆಯ ಮನುಷ್ಯನೊಬ್ಬ ಬೋಂಗಾದಲ್ಲಿ ಜೋರಾಗಿ ಹೇಳಿದ, ಬೋಂಗಾದಲ್ಲಿ ಜೋರಾಗಿ ಹೇಳಿದ, ಯಾರೂ ತಲೆ ಕೆಡಿಸಿಕೊಳ್ಳಬೇಡಿ, ಎಲ್ಲರಿಗೂ ಸಾಕಾಗುವಷ್ಟು ತರಿಸಿದ್ದೇನೆ. ಯಾರೂ ತಲೆ ಕೆಡಿಸಿಕೊಳ್ಳಬೇಡಿ, ಎಲ್ಲರಿಗೂ ಸಾಕಾಗುವಷ್ಟು ತರಿಸಿದ್ದೇನೆ, ಪಾಳಿಯಲ್ಲೇ ಇರಿ, ಸಿಕ್ಕೇ ಸಿಗುತ್ತದೆ ಎಂದ.
ಮತ್ತೆ ನಮ್ಮ ಪಾಳಿ ಅಲ್ಲೇ ನಿಂತಿತ್ತು. ಮತ್ತೆ ನಮ್ಮ ಪಾಳಿ ಅಲ್ಲೇ ನಿಂತಿತ್ತು. ಸ್ವಲ್ಪ ಗದ್ದಲ, ಧೂಳು, ಚಿಲಿಪಿಲಿ, ನಮ್ಮ ಸಾಲು ಇನ್ನೂ ಬೆಳೆಯುತ್ತಲೇ ಇತ್ತು. ಸ್ವಲ್ಪ ಗದ್ದಲ, ಧೂಳು, ಚಿಲಿಪಿಲಿ, ನಮ್ಮ ಸಾಲು ಇನ್ನೂ ಬೆಳೆಯುತ್ತಲೇ ಇತ್ತು. ಮಕ್ಕಳಿಗೆ ಹಸುವಾಗಿ ಅಳಹತ್ತಿದವು. ಮಕ್ಕಳಿಗೆ ಹಸಿವಾಗಿ ಅಳಹತ್ತಿದವು. ಬಿಸಿಲು ಹೆಚ್ಚಾಗಿ ನಮಗೂ ನಿತ್ರಾಣವಾಗುತ್ತಿತ್ತು. ಬಿಸಿಲು ಹೆಚ್ಚಾಗಿ ನಮಗೂ ನಿತ್ರಾಣವಾಗುತ್ತಿತ್ತು. ಅಷ್ಟರಲ್ಲೇ ಬಿಳಿ ಬಟ್ಟೆಯ ಬೊಕ್ಕ ಕಾವಲುಗಾರನನ್ನು ಕರೆದು ಕಿವಿಯಲ್ಲೇನೋ ಊದಿದ. ಕಾವಲುಗಾರನನ್ನು ಕರೆದು ಕಿವಿಯಲ್ಲೇನೋ ಊದಿದ. ಆತ ಬೊಗಳಿದ, ಕಾವಲುಗಾರ ಬೊಗಳಿದ, ನೋಡಿ, ಇಲ್ಲಿಗೆ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಸಿಹಿ ಹಂಚುವ ಕೆಲಸ ಮುಗಿಯಿತು, ಮನೆಗೆ ಹೋಗಿ ಎಂದ. ಆಗ ನಮ್ಮ ಪಾಳಿ ಚೆಲ್ಲಾ ಪಿಲ್ಲಿಯಾಯಿತು. ಆಗ ನಮ್ಮ ಪಾಳಿ ಚೆಲ್ಲಾ ಪಿಲ್ಲಿಯಾಯಿತು. ನಮ್ಮದೊಂದು ಮಗು ಸಿಹಿ ಹಂಚಿ ಬಿದ್ದ ಖಾಲಿ ಡಬ್ಬಿಯಲ್ಲಿ, ನಮ್ಮದೊಂದು ಮಗು ಸಿಹಿ ಹಂಚಿ ಬಿದ್ದ ಖಾಲಿ ಡಬ್ಬಿಯಲ್ಲಿ ಕೈಯಾಡಿಸಿ ಬೆರಳಿಗೆ ಹತ್ತಿದ ಸಿಹಿಯ ಕಣಗಳನ್ನು, ಕೈಯಾಡಿಸಿ ಬೆರಳಿಗೆ ಹತ್ತಿದ ಸಿಹಿಯ ಕಣಗಳನ್ನು ತಾನೂ ಚೀಪುತ್ತಾ ತನ್ನ ತಮ್ಮನಿಗೂ ಚೀಪಿಸುತ್ತಾ, ಇನ್ನೊಮ್ಮೆ ಬೇಗ ಬಂದು ಪಾಳಿ ನಿಲ್ಲಬೇಕು ತಮ್ಮ ಎನ್ನುತ್ತಾ ಖಾಲಿ ಡಬ್ಬಿ ಕೈಯಲ್ಲಿ ಹಿಡಿದುಕೊಂಡೇ ಮನೆಗೆ ಬಂದ. ಖಾಲಿ ಡಬ್ಬಿ ಕೈಯಲ್ಲಿ ಹಿಡಿದುಕೊಂಡೇ ಮನೆಗೆ ಬಂದ. ಅವಕಾಶಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.
ಸ್ವಾತಂತ್ರ್ಯೋತ್ಸವದ ನಿಮಿತ್ತವಾಗಿ ಸ್ವಾತಂತ್ರ್ಯ ದಿನಾಚರಣೆಯ ಕುರಿತು ನಮ್ಮ ಪಾಳಿ ಅಲ್ಲೇ ನಿಂತಿದೆ ಎಂಬ ಕವಿತೆಯನ್ನ ತುಂಬಾ ಮಾರ್ಮಿಕವಾಗಿ ವಾಚನವನ್ನು ಮಾಡಿರ್ತಕ್ಕಂತಹ ಆತ್ಮೀಯ ಸೋದರರಾದ ಶ್ರೀ ಮಶಾಕ್ ಗೌಂಡಿ ಸಾಕಿನ್ 84 ಇವರಿಗೆ ತುಂಬು ಹೃದಯದ ಧನ್ಯವಾದಗಳು. ಮುಂದಿನದಾಗಿ ಶ್ರೀ ಮುತ್ತು ಕುಂಟೋಜಿ ಸಾಕಿನ್ ದೇವರಹಿಪ್ಪರಗಿ ಅವರಿಂದ.